ನಮಸ್ತೆ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಬ್ರಹ್ಮರ್ಷಿ ದೈವರಾತ ಕಥಾ ಮಾಲಿಕೆಯ ಇಂದಿನ ಒಂದು ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಬ್ರಹ್ಮರ್ಷಿ ದೈವರಾತರ ಜೀವನದ ಆರಂಭ, ಅವರ ಒಂದು ವೈವಾಹಿಕ ಬದುಕು, ಶ್ರದ್ಧಾದೇವಿಯವರ ತಾಪಸ ಜೀವನ, ಇದರ ಬಗ್ಗೆ ಎಲ್ಲ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ವಿ. ಅವರ ಒಂದು ಜೀವನದ ಬಗ್ಗೆ ಪುಸ್ತಕದಲ್ಲಿ ಓದುವಾಗ್ಲೇ ನಮ್ಗೆ ಎಷ್ಟು ಕುತೂಹಲ ಅನಿಸ್ತಾ ಇತ್ತು. ಅಂಥದ್ರಲ್ಲಿ ಶ್ರದ್ಧಾದೇವಿಯವರನ್ನ ಕಣ್ಣಾರೆ ಕಂಡು ಅವರೊಟ್ಟಿಗೆ ಬೆಳೆದು ಅವರ ಕೈತುತ್ತನ್ನು ತಿಂದು ಬೆಳೆದಂತಹ ಶ್ರೀಮತಿ ಭಾರತಿ ಬೇಳೂರವರು ಇವತ್ತು ನಮ್ ಜೊತೆಯಲ್ಲಿದ್ದಾರೆ. ನಮಸ್ಕಾರ.
ನಮಸ್ಕಾರ.
ಇವತ್ತು ನಾವು ಭಾರತಿ ಬೇಳೂರವರ ಬಾಯಿಂದ ಶ್ರದ್ಧಾದೇವಿಯವರ ಕುರಿತಂತೆ ಅವರು ನೋಡಿದ ಶ್ರದ್ಧಾದೇವಿಯವರ ತಾಪಸ ಜೀವನ ಹೇಗಿತ್ತು, ಆಗಿನ ಅಶೋಕವನ ಹೇಗಿತ್ತು, ಇವತ್ತಿನ ಅಶೋಕವನ ನಿಮ್ಮೆಲ್ಲರಿಗೂ ಪರಿಚಯ, ಎಲ್ಲರೂ ನೋಡ್ಬೋದು. ಆದ್ರೆ ಈ ಯಾವುದು ಸೋಷಿಯಲ್ ಮೀಡಿಯಾ ಇಲ್ಲದೆ ಇರುವಂತಹ ಸಮಯದಲ್ಲಿ, ಇಲ್ಲಿ ಏನೂ ಜನರ ಸಂಚಾರವೇ ಇಲ್ಲದಿದ್ದಂತಹ ಸಮಯದಲ್ಲಿ ಇವರು ಚಿಕ್ಕ ಬಾಲ್ಯದಲ್ಲಿ ಶ್ರದ್ಧಾದೇವಿಯವರ ಜೀವನವನ್ನು ಹಾಗೂ ಈ ಅಶೋಕವನವನ್ನ ಕಂಡಂತಹ ರೀತಿ ಯಾವುದು ಅನ್ನೋದನ್ನ ಅವರ ಬಾಯಿಂದಲೇ ಕೇಳೋಣ. ನಮಸ್ಕಾರ.
ನಮಸ್ಕಾರ.
ಶ್ರದ್ಧಾದೇವಿ ಅವರ ಒಂದು ತಾಪಸ ಜೀವನದ ಬಗ್ಗೆ ನಾವು ವೀಕ್ಷಕರ ಹತ್ರ ಮಾತಾಡ್ತಾ ಇದ್ವಿ. ಪುಸ್ತಕದಲ್ಲಿ ಓದುವಾಗ್ಲೇ ನಮ್ಗೆ ತುಂಬಾ ರೋಮಾಂಚನ ಅನಿಸ್ತಾ ಇತ್ತು. ಅಂದ್ರೆ ಆ ಶ್ರದ್ಧಾದೇವಿಯವರ ವ್ಯಕ್ತಿತ್ವ, ಒಂದು ಕಡೆ ಧೈರ್ಯ, ಇನ್ನೊಂದು ಕಡೆ ತಾಳ್ಮೆ, ಇನ್ನೊಂದು ಕಡೆ ಆತ್ಮವಿಶ್ವಾಸ ಮತ್ತೆ ಪರಿಶ್ರಮ, ಇಷ್ಟೆಲ್ಲ ಗುಣಗಳು ಒಂದೇ ವ್ಯಕ್ತಿಯಲ್ಲಿ ಇದ್ದದನ್ನ ನೋಡಿಯೇ ನಮ್ಗೆ ತುಂಬಾ ಆಶ್ಚರ್ಯ ಅನಿಸ್ತಾ ಇತ್ತು. ಅಂಥದ್ರಲ್ಲಿ ನೀವಂತೂ ಸ್ವತಃ ಅವರ ಹೊಟ್ಟೆಯಿಂದ ಹುಟ್ಟಿದವರು, ಅವರೊಟ್ಟಿಗೆ ಬೆಳೆದವರು. ನೀವು ಕಂಡಂತೆ ಶ್ರದ್ಧಾದೇವಿಯವರ ವ್ಯಕ್ತಿತ್ವದ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ಬೋದು.
ಹ್ಮ್ ಶ್ರದ್ಧಾದೇವಿ ಅಂದ್ರೆ ಅವರು ನಿಜವಾಗಿ ಎಲ್ಲದರೊಳಗೂ ಶ್ರದ್ಧೆ ಇಟ್ಕೊಂಡೇ ಮಾಡುವಂಥದ, ಅವ್ರಿಗೆ ಹೆಸರಿಗೆ ತಕ್ಕಂತೆಯ ಅವರಿದ್ರು. ಹಂಗಂತ ಯಾವುದು ಇಚ್ಛೆನೇ ಇರ್ಲಿಲ್ಲ ಆ ವಯಸ್ಸಿನಲ್ಲೂ.
ಹ್ಮ್
ನನ್ಗೆ ಅದು ಬೇಕು ಇದು ಬೇಕು, ಈ ಬಿಳೆ ಬಟ್ಟೆ ವಿನ ಯಾವುದು ಧರಿಸ್ತಿರ್ಲಿಲ್ಲ. ಅಂದ್ರೆ ನಮ್ಮ ಆಶ್ರಮದ ಒಂದು ಇದು ವೈಟ್ ಬಿಳೆ ಬಟ್ಟೆ ಇದು ಮಾ ಅಂದ್ರೆ ಸಿಂಪಲ್ ಆಗಿರೋದು ಅಂತ ಅದು.
ಹ್ಮ್ ಇರೋದು ಅದೇ ಅದೇ ಹ್ಮ್ ಹಾ ಬಿಳಿ.
ನಾವೆಲ್ಲರೂ ಅಷ್ಟೇ, ನಮಗ್ ಕಲರ್ ಬಟ್ಟೆ ತಂದು ಉಟ್ಟೆ ಗೊತ್ತಿಲ್ಲ, ಕಡೆಗೆಲ್ಲ ಎಲ್ಲೆಲ್ಲೋ ಇದು ಮಾಡಿದ್ದು ಹಿಂಗೆ. ಹಂಗಾಗಿ ಅವರು ಆ ಥರ ಸೀಮ ತುಂಬಾ ಸರಳವಾಗಿ ಇದಿರ್ತಿದ್ರು. ಅವ್ರದ್ದು ಏನಿದ್ರು ಬೆಳಗ್ಗೆ ಗೋಶಾಲೆ ಇತ್ತಲ್ಲ, ಮೊದ್ಲು ಎದ್ದ ಕೂಡಲೇ ಅದೇ ಆಗಿತ್ತು. ಗೋಶಾಲೆ ನೋಡ್ಕ ಹೇಳೋದು, ನಲ ನೋಡೋದು, ಆಮೇಲೆ ಅದ್ರದ್ದೆಲ್ಲ ಇದು ಮಾಡೋದು, ತಿಂಡಿಯೋ ಇದು ಎಲ್ಲ ಕೊಟ್ಕೊಂಡು ಅದು ಮಾಡ್ಕೊಂಡ್ ಕಡೆಗೆಲ್ಲ ನಮ್ದೆಲ್ಲ ಶುರುವಾಗ್ತಿತ್ತು. ಅಯ್ಯೋ, ಊಟ ತಿಂಡಿ ಎಲ್ಲ ಅವ್ರು ಪ್ರತಿಯೊಂದಲ್ಲ. ಆವಾಗ ವಿದ್ಯಾರ್ಥಿಗಳು ಇದ್ರು ಕೆಲವೊಂದು, ಅಂದ್ರೆ ಭಾಳ ಜನ ಇರ್ಲಿಲ್ಲ ಆಗ ನಾ ದೊಡ್ಡಾಗೋ ತನಕ.
ಹ್ಮ್ ಹ್ಮ್
ಅಂದ್ರೆ ವಿದ್ಯಾರ್ಥಿಗಳಿದ್ರು, ಅವ್ರನ್ನು ಸಂಭಾಳಿಸ್ಬೇಕಾಗಿತ್ತು. ಅಂದ್ರೆ ಅವರು ಮಾಧೋಕ್ರಿ ಬೇ ಮಾಧೋಕ್ರಿ ಬೇ ಮಧ್ಯಾಹ್ನ ಮಾಧೋಕ್ರಿ ಬೇಡ್ಕೊಂಡ್ ಬರ್ತಿದ್ರು ವಿದ್ಯಾರ್ಥಿಗಳೆಲ್ಲ.
ಹೌದು. ಹಾ ಹ್ಮ್
ಮಾ ಬೆಳಗ್ಗೆ ಅವರಿಗೆ ಇಲ್ಲೇ ನಮ್ಮಲ್ಲೇ ಗಂಜಿ ಊಟ, ಆಗ ಗಂಜಿ ಊಟ ಮಾಡೋದಿತ್ತು. ಇದು ಮಾಡಿ ಅವರಿಗೆಲ್ಲ ಗಂಜಿ ಊಟ ಇದು ಮಾಡಿ ಆಮೇಲೆ ಎಲ್ಲ ಶುರುವಾಗ್ತಿತ್ತು.
ಹ್ಮ್. ನಿಮ್ಮ ಹುಟ್ಟು ಆದದ್ದು ಗೋಕರ್ಣದ ಆಶ್ರಮದಲ್ಲ?
ಗೋಕರ್ಣದಲ್ಲೇ ಎಲ್ಲರೂ ಹುಟ್ಟಿದ್ದು ಗೋಕರ್ಣದಲ್ಲೇ.
ನೀವು ಹುಟ್ಟಿದ್ದಲ್ಲೇ?
ನಮ್ಮ ತಮ್ಮ ಹುಟ್ಟಿದ್ದು ಗೋಕರ್ಣದಲ್ಲೇ.
ಅಲ್ಲೇನೆ.
ದೊಡ್ಡ ತಮ್ಮ
ಅಲ್ಲಿ ಆ ಆಶ್ರಮದಲ್ಲಿ ಏನು ನೆನಪು, ಹೇಗಿತ್ತು ನಿಮ್ಮ ಬಾಲ್ಯದಲ್ಲಿ? ಅಲ್ಲಿ ಹೇಗಿತ್ತು ದಿನಚರಿ?
ನಮ್ದು ನಾನೇ ಅಲ್ಲಿ ಶಾಲೆಗೆ ಹೋಗ್ಲಿಲ್ಲ, ಆಗ ಶಾಲೆ ಕಳಿಸ್ದವರೇ ಇಲ್ಲ ನನಗೆ.
ಹಾ.
ಅಂದ್ರೆ ಅಲ್ಲಿ ವಿದ್ಯಾರ್ಥಿಗಳು ಕೆಲವರು ಇದ್ರಲ್ಲ, ನಮ್ಮನ್ನು ಕೂರಿಸ್ತಿದ್ರು.
ಹ್ಮ್.
ವೇದ ಅವ್ರ ಸಂಗತಿ ನಾವು ಅವರು ಹೊಡಿಯೋದು, ಆದ್ರೂ ಹೊಡೆದ್ವಿ. ಅಂದ್ರೆ ಅಷ್ಟು ನಮ್ಗೆ ರಿಸ್ಟ್ರಿಕ್ಷನ್ಸ್ ಇರ್ಲಿಲ್ಲ.
ರೆಸ್ಟ್ರಿಕ್ಷನ್ಸ್ ಇರ್ಲಿಲ್ಲ.
ನಾನು ಇದು ಮಾಡಿದ್ದೆ ಜಾಸ್ತಿ, ಕೆಲ್ಸದವ್ರ ಜೊತೆಗೆ ಇರ್ತಿದ್ದೆ ಇಡೀ ದಿವ್ಸ ಆ ತರ.
ಹಾಗೆ ಅಲ್ಲಿ ಅವಾಗ ಸಮುದ್ರ ಎಲ್ಲ ಬಂತಲ್ಲ ಮುಂದೆ, ಸಮುದ್ರ ಎಲ್ಲ ಬಂದಿದ್ದು ಅದು ಹೇಗೆ?
ಹ್ಮ್ ಆವಾಗ ಆ ಆವಾಗ ಮೊದಲ ಮೊದಲ್ ಸರಿ ಬಂದವಾಗ ನಮ್ಮ ಮನೆಯವರೇ ಬರ್ಲಿಲ್ಲ.
ಹಾ ಹಾ.
ಅಂದ್ರೆ ಸ್ಟೆಪ್ ಆವಾಗ ನಂಗೆ ಮೂರು ನಾಲ್ಕು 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 ಅಂದ್ರೆ ಮೊದಲನೇ ವರ್ಷ ಅಲ್ಲಿ ಹೆಂಗಿತ್ತು ಅಂದ್ರೆ ನಮ್ಮ ಮನೆ ಸ್ಟ್ರಕ್ಚರು ಮೊದಲ್ ಹೊನ್ನೆ ಹಿತ್ಲು ಅಂತ ಹೊನ್ನೆ ಮರ ಇತ್ತು, ಆಮೇಲೆ ಗಾಳಿ ಮರ, ಹಿಂಗೆ ಎರಡ್ ಮೂರ್ ತರದ ಸ್ಟೆಪ್ ಇತ್ತು.
ನಿಮ್ಗೆ ಎಷ್ಟು ವರ್ಷ ಅವಾಗ ಸಾಧಾರಣ? ಅಷ್ಟೇ ಅಷ್ಟೇ. ಹಾ, ಚೂರ್ ಮುಂದುವರೆ ಬಂದು. ಹ್ಮ್ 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 ಹ್ಮ್
ಮೊದಲನೇ ವರ್ಷ ಗಾಳಿ ಮರ ಹತ್ತತ್ರ ಬಂತು ಸಮುದ್ರ, ಅಂದ್ರೆ ಕೆಲವು ಗಾಳಿ ಮರ ಬಿದ್ದೋಯ್ತು.
ಹ್ಮ್ ಹ್ಮ್
ಆಮೇಲೆ ಎರಡನೇ ವರ್ಷ ಪೂರ್ತಿ ಹೋಯ್ತು ಗಾಳಿ ಮರ ಎಲ್ಲ.
ಹ್ಮ್
ಆಮೇಲೆ ಹೊನ್ನೆ ಹಿತ್ಲು ಇದು ಹೋಗುವ ತನಕ ಮತ್ತೆರಡು ವರ್ಷ ನಾಲ್ಕು ವರ್ಷ ಕಳೆತು.
ಹ್ಮ್.
ಹಿಂಗೆ ಇಲ್ಲಿ ಬರೋ ತನಕ ನಾವು ನನಗೆ ಬಹುಶಃ ಎಂಟರಿಂದ ಒಂಬತ್ತು ವರ್ಷ ಹಿಂಗೆ.
ಒಂಬತ್ತು ವರ್ಷ. ಅವಾಗ ನೀವು ಗೋ ಅಶೋಕವನಕ್ಕೆ ಮೊದ್ಲೇ ಬಂದಿದ್ರಿ, ಅಶೋಕವನಕ್ ಬಂದಿದ್ರಿ ಆ ಸಮಯಕ್ಕೆ?
ಆ ಆರಿಂದ ಏಳು ವರ್ಷ ಅಂತೂ ಆಗಿರ್ಬೇಕು, ನೆನಪಿಲ್ಲ ಈಗ ಅಷ್ಟು ಆಗಿದೆ ನನಗಷ್ಟು.
ಹಾ ಹಾ
ಆಮೇಲೆ ನಮ್ಮ ಅಣ್ಣನಿಗೆ ಎರಡನೇ ಮದುವೆ ಆಯ್ತಲ್ಲ, ಆವಾಗ ಎರಡನೇ ಮದ್ವೆ ಆದ್ಮೇಲೆ ನಮ್ಮ ತಂದೆ ತಾಯಿ ಇಲ್ಲಿ ಬರಕ್ ಯೋಚನೆ ಮಾಡಿದ್ರು.
ಹಾ ಹಾ. ಇಲ್ಲಿಗ್ ಬಂದ್ರು. ಸೋಮಶ್ರವ ಶರ್ಮಾ ಅವರಿಗೆ ಮದ್ವೆ ಆಯ್ತು,
ಹ್ಮ್ ಅಲ್ಲಿ ಹೆಂಗಿದ್ರು ಹೋದ್ರುನು ಇಲ್ವಂದ್ ಮನೆ ಇರ್ಲಿ ಹೇಳೋ ದೃಷ್ಟಿಯಿಂದ ಆ ನಿರ್ಣಯ ತಗೊಂಡ್ರು.
ಇರ್ಲಿ ಅಂತ ಹಾಗೆ ತಗೊಂಡ್ರು.
ಆಮೇಲೆ ಬಂದಾಯ್ತು.
ಈಗ ಇಲ್ಲಿ ಬಂದಾಗ ಶ್ರದ್ಧಾದೇವಿ ಅವರು ಮತ್ತೆ ನೀವೆಲ್ಲ ಪುಟ್ ಪುಟ್ಟ ಮಕ್ಕಳು, ಫುಲ್ ಕಾಡು.
ಹೌದು,
ಅವಾಗ ಅಶೋಕವನ ಹೇಗಿತ್ತು?
ಆಗ ನಮ್ಗದೆಲ್ಲ ಹುಡುಗಾಟಿಗೆಲ್ಲ ಅದೆಲ್ಲ ಅರ್ಥನೇ ಆಗ್ತಿರ್ಲಿಲ್ಲ. ಅಂದ್ರೆ ಒಂದ್ ಇಲ್ಲ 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 ಒಂದ್ ಸಣ್ಣ ಹಂಚಿನ ಮನೆ ಅಷ್ಟೇ.
ಅಲ್ಲಿ ಒಂದ್ ಪುಟ್ಟ ಮನೆ ಇತ್ತ, ಗುಡಿಸ್ಲಿತ್ತ? ಓ ಹಾ
ಕಡೆವರೆಗೂ ಅಷ್ಟು ಬಾಳ್ ದಿವ್ಸ ಇತ್ತು ಅದು.
ಹಾ,
ಅಂದ್ರೆ ಹಂಚಿನ ಮನೆ ಅಂದ್ರೆ ಚೆನ್ನಾಗೇ ಇತ್ತು ಆಗಿನ ಕಾಲಕ್ಕೆ ತಕ್ಕಂತೆ.
ತಕ್ಕಂತೆ ಚೆನ್ನಾಗಿತ್ತು ಈಗ.
ಈಗೆಲ್ಲ ಮತ್ತೆ ಆ
ಹೌದು, ನಮ್ಮ ಮದುವೆ ಆದದ್ದು ಅದೇ ಮನೆಯ ಎದುರುಗಡೆಯಲ್ಲಿ. ಡಾಕ್ಟರ್ ಪತಂಜಲಿ ಅವರ ಜೊತೆ ನನ್ನ ವಿವಾಹ ಆದದ್ದು ಅದೇ ಇವರು ಹೇಳ್ತಾ ಇರುವಂತ ಹಳೆ ಹಂಚಿನ ಮನೆಯ ಎದುರುಗಡೆ ಆವಾರದಲ್ಲಿಯೇ ಮದುವೆ ಆದದ್ದು.
ಹ್ಮ್ ಅವ್ರು ಬರೋ ಮೊದ್ಲೇನೆ ರಾಜೇ ಅಂದ್ರೆ ಪೂರ್ತಿ ಆದ್ರೆ ರಾಜೇಂದ್ರ ಪ್ರಸಾದ್ ನಮ್ಮ ಮನೆಗೆ ಏನ್ ಬಂದ್ರಲ್ಲ, ಆವಾಗ ಪೂರ್ತಿ ಹೋಗಿತ್ತು ಇದೆಲ್ಲ.
ಹ್ಮ್.
ಆವಾಗ ನಾವು ಇಲ್ಲೇ ಬಹುಶಃ ಇಲ್ಲೇ ಬಂದಿದ್ದೇವೆ ಕಾಣಿಸ್, ಇಲ್ಲ ಇಲ್ಲಿ ಬರ್ಲಿಲ್ಲ, ಅಲ್ಲೇ ಇದ್ರಿ ಇದ್ವಿ.
ಅಲ್ಲೇ ಇದ್ರಿ. ಹ್ಮ್. ಅವಾಗ ಅಲ್ಲಿ ಸಂಭ್ರಮ ಎಲ್ಲ ಹೆಂಗಿತ್ತು? ರಾಷ್ಟ್ರಪತಿಗಳು ಬರ್ತಾರೆ, ಊರ್ನವರೆಲ್ಲ
ಭಾರಿ ಇತ್ತು.
ವಾಲಿ ಅಂದ್ರೆ ನಮ್ಮ ಎರಡನೇ ಬಾ ವೇದೇಶ್ವರ ಬಾವ ಇದ್ರಲ್ಲ, ಅವರು ಆರ್ಟಿಸ್ಟ್ ಆಗಿದ್ರಲ್ಲ, ಅದು ಏನ್ ಭಾರಿ ಚೆನ್ನಾಗ್ ಮಾಡಿದ್ರು.
ಹಾ ಹಾ ತಯಾರಿ.
ಮೊದಲನೇ ಅದು ಮೊದಲನೇ ಸರಿ ಬರೋ ಪ್ರೋಗ್ರಾಮು ಕ್ಯಾನ್ಸಲ್ ಆಗೋಯ್ತು.
ಹಾ
ಆಮೇಲೆ ಮತ್ ಒಂದ್ ವರ್ಷ ಒಂದೂವರೆ ವರ್ಷದ ನಂತರ ಅವ್ರು ಬಂದ್ರು.
ಓಹೋ, ಹಾಗೆ ತಯಾರಿ ಎರಡ್ ಸಲನೂ ಮಾಡಿ, ತಯಾರಿ ಎರಡ್ ಸಲನೂ ಮಾಡಿ.
ಹ್ಮ್, ಹಂಗಾಯ್ತು. ಎರಡ್ ಹ್ಮ್ ಹ್ಮ್ ಎರಡ್ ಸರನ.
ಓಹೋ,
ಆದ್ರೆ ಅವ್ರು ಮಾಡಿದ ಇದೇನಿತ್ತಲ್ಲ ಎಲ್ಲ ಹಂಗೆ ಇತ್ತು ಅಲ್ಲಿ. ಹಂಗಾಗಿ ಎರಡನೇ ಸರಿ ಮಾಡ್ಬೇಕಾದ್ರೆ ಅಷ್ಟೆಲ್ಲ ಇದಾಗಿರ್ಲಿಲ್ಲ.
ಬರ್ ಹಾಗೆ ಇಡೀ ಊರಲ್ಲಿ ಒಂಥರ ಸಂಭ್ರಮ ಇತ್ತು.
ಹ್ಮ್ ಹೌದೌದು, ಸಂಭ್ರಮ ಇತ್ತು.
ಹಾಗೆ
ನಾವು ಇಡೀ ಊರ್ನವರೆಲ್ಲ ಬಂದಿದ್ರು. ಮತ್ತೆ ಆಗ ನಂಗೆ ಬರೇ ಸಣ್ಣವಳಲ್ಲ ನಾ, ಅಲ್ಲಿ ಬಂದ್ ಕೂಡ್ಲೆ ನಾನೇ ಅಯ್ಯೋ ಅವರಿಗೆ ಇದು ಮಾಡ ಎತ್ತು ಮಾಲೆ ಹಾಕ್ಸಿದ್ರು.
ಹ್ಮ್ ಹಾ. ಓ, ನಮ್ಮ ಭಾರತದ ಪ್ರಥಮ ರಾಷ್ಟ್ರಪತಿಗಳಿಗೆ ಮಾಲೆ ಹಾಕಿ ಸ್ವಾಗತವನ್ನ ಗೈದಂತಹ ಒಂದು ನೋಡಿ ಅಷ್ಟ್.
ಅದು ಆ ಫೋಟೋ ಅಲ್ಲಿ ಇತ್ತು, ಎಂತ ಆಗಿದೆಯೋ ಗೊತ್ತಿಲ್ಲ ನನಗೆ. ಅದು ಬಹಳ ಸಣ್ಣ ಇದ್ ನಾನು, ನಮ್ಗೆ ಆ ಫೋಟೋದ ಬಗ್ಗೆ ಎಲ್ಲ ತಿಳುವಳಿಕೆನೇ ಇರ್ಲಿಲ್ಲ.
ಹೌದು, ತಿಳುವಳಿಕೆ, ಹೌದು. ಹಾಗೆ ಆಮೇಲೆ ಅವತ್ತು ರಾಷ್ಟ್ರಪತಿಗಳ ಎದುರು ನೀವೆಲ್ಲ ವೇದಘೋಷ ಮಾಡಿದ್ದು.
ಹೌದೌದೌದು, ನಾವು ನಿಂತ್ಕೊಂಡಿದ್ವಿ ಅಂದ್ರೆ ಹಾಗೆಲ್ಲ ಸರಿ ನಿಲ್ಸಿ ಮಾಡುವವ್ರು ಇರ್ಲಿಲ್ಲಲ್ಲ, ಒಂದು ಗ್ರೂಪ್ ನಲ್ಲಿ ನಿಂತ್ಕೊಂಡೆ ನಾನು. ನನಗೂ ಬರ್ತಿತ್ತು ಇದು.
ಹಾ, ಸಣ್ಣ ವಯಸ್ಸಲ್ಲೇ. ಹೌದು,
ಹೌದೌದು, ಅಂದ್ರೆ ಅದು ಕಲಿ ವೇದಾಧ್ಯಯನ ಮಾಡೋದೇ ಏಳನೇ ವರ್ಷದಿಂದ ಆರನೇ ವರ್ಷದಿಂದ, ಅಂದ್ರೆ ಉಪನಯನ ಐದನೇ ವರ್ಷ ಮಾಡಿದ್ರೆ ಆ ಆಗ್ಲಿಂದಾನೇ ಶುರುವಾಯ್ತು ಅಂತ ಲೆಕ್ಕ ಹಿಂಗೆ.
ಹೌದು ಹೌದು, ಶುರು ಹಾಗೆ ಆತರ. ಸೊ ಅಲ್ಲಿ ಆ ಆಶ್ರಮದ ಜೀವನದಲ್ಲಿ ಎಲ್ಲ ಕೃಷಿ ಚಟುವಟಿಕೆಯಲ್ಲೂ ನೀವು ಪಾಲ್ಗೊಳ್ತೀರಿ?
ಹ್ಮ್. ಹೌದೌದು, ನಡೀತಾ ಇತ್ತು.
ಹಾ
ಅಂದ್ರೆ ಬಳದು ಹೋದ್ರು ಗದ್ದೆ ಇದು ಇತ್ತಲ್ಲ, ಆಮೇಲೆ ಕೆಲವು ತೆಂಗಿನ ತೋಟ ಈಗಲೂ ಇದೆಯಲ್ಲ ಅಲ್ಲಿ, ಅದೆಲ್ಲ ಇತ್ತು.
ಹಾ ನಡೀತಾ ಇತ್ತು. ಹ್ಮ್ ಹೌದು
ಇನ್ನು ಸ್ವಲ್ಪ ಮುಂದಿತ್ತು ಅವಾಗ, ಈಗ ಇನ್ನೂ ಮುಂದೆ ಬಂದಿದೆ ಅದು ಸಮುದ್ರ.
ಹೌದು ಹೌದು ಹೌದು.
ಈಗ ಅಲ್ಲಿ ಏನ್ ತೆರೆ ಬರ್ತದಲ್ಲ, ಬಹುಶಃ ಅಲ್ಲಿವರೆಗೂ ಇತ್ತು ಆಗ.
ಓಹೋ, ಅಷ್ಟು ತನಕ ಆಶ್ರಮದ ಒಂದು ವ್ಯಾಪ್ತಿ ಇತ್ತು.
ಹಾ ಅಯ್ಯೋ ಹೌದು, ಮೂರು ಎರಡೂವರೆ ಮೂರು ಎಕರೆ ಜಾಗ ಅದು.
ಓ, ಈಗ ಸುಮಾರು ಹಿಂದೆ ಬಂದ್ ಹೋಗಿದೆ, ಈಗ ಏನೂ ಇಲ್ಲ.
ಈಗೆಲ್ಲ ಅದ್ರೊಳಗೆ ಒಂದ್ ಎಕರೆನೂ ಇದೆಯಲ್ಲ.
ಹೌದ್ ಹೌದು. ಅಂದ್ರೆ ಹಾಗಿದ್ರೆ ಈಗ ನಾವು ಸಮುದ್ರದ ಬಯಲು ಅಂತ ನೋಡ್ತಿದ್ದಿದ್ದು ಒಂದು ಕಾಲದಲ್ಲಿ ಆಶ್ರಮ ಆಗಿತ್ತು.
ಹೌದೌದು ಹೌದು, ಈಗ ಅಳದ್ರೆ ಗೊತ್ತಾಗತ್ತೆ ಅಲ್ಲಿ, ಗೊತ್ತಾಯ್ತಲ್ಲ, ಆ ಅಳತೆ ಎಲ್ಲೂ ಹೋಗೋದಿಲ್ಲಲ್ಲ ಹಾಗೆ.
ಹೌದ್ ಹೌದು ಹೌದು. ಓಹೋ ಹೋ, ಹೌದು ಹೌದು. ಹಾಗೆ ಆಮೇಲೆ ಇಲ್ಲಿ ಅಶೋಕವನದಲ್ಲಿ ಬಂದಾಗ ಈಗ ಎಲ್ಲ ಹೇಗೆ ಶ್ರದ್ಧಾದೇವಿಯವರೊಬ್ಬರೇ ಮಕ್ಕಳನ್ನ, ಮನೆ, ಅಡುಗೆ, ಕೃಷಿ, ಗೋವು.
ಹ್ಮ್ ಎಲ್ಲ ಅವರೇ ಮಾಡೋದೆ, ಮಾಡಿಸ್ತಿದ್ರಲ್ಲ, ಕೆಲ್ಸದವ್ರು ಬರ್ತಿದ್ರು.
ಹಾ ಹಾ
ಆ ಯಾವಾಗಲೂ ಕೆಲ್ಸದವ್ರು ಇಲ್ಲ ಹೇಳಿಲ್ಲ ನಮ್ಮಲ್ಲಿ.
ಹಾ
ಈಗ ಹೆಂಗೋ ಹಾಗೆ ಹಿಂದಿಂದಾನೂ ನಡ್ಕೊಂಡ್ ಬಂದಿದ್ದೆ ನಾ.
ಹೌದು, ಹಾಗೆ.
ಕೆಲ್ಸದವರಿಗೆಲ್ಲ ನನ್ನಷ್ಟು ತ್ರಾಸ ಯಾರೂ ಕೊಡ್ಲಿಲ್ಲ.
<laughs>
ಅವ ಹೇಳ್ತಿದ್ನಲ್ಲ ಆ ಅಜ್ಜ.
ಹ, ಹ್ಮ್
ಆ, ಹಂಗಾಗಿ ಆ ಆ ಥರ ಇದ್ ಮಾ ಭಾರಿ ಇದು ಮಾ- ಅಂದ್ರೆ ನಾನು ಕೆಲ್ಸದವ್ರ ಜೊತೆಗೂ ಇರ್ತಿದ್ದೆ ಕೃಷಿ.
ಹಾಗೆ.
ಹಂಗಾಗಿ ನನಗೆ ಕೃಷಿ ಬಗ್ಗೆ ಆಸಕ್ತಿ, ಹ್ಮ್ ಗಿಡದ ಬಗ್ಗೆ ಭಾರಿ ಆಸಕ್ತಿ.
ತುಂಬಾ ಆಸಕ್ತಿ.
ಈಗ್ಲೂ ನನ್ನ ಹತ್ರ ಇದೆಯಲ್ಲ ಗಿಡ.
ಹೌದ್ ಹೌದು, ಈಗ್ಲೂ ಇವರು ಆ ತುಂಬಾ ಗಿಡಗಳನ್ನ ಸ್ವತಃ ತಾನು ಮೇಂಟೈನ್ ಮಾಡ್ತಾರೆ. ಆ ಎಲ್ಲ ಕೃಷಿ ಬಗ್ಗೆ ತುಂಬಾ ಆಸಕ್ತಿ ಇದೆ. ಅಷ್ಟೇ ಅಲ್ಲದೆ ರಾಜಕೀಯದಲ್ಲೂ ಒಂದು ಛಾಪನ್ನ ಮೂಡಿಸಿದ್ದಾರೆ. ಬಹುಶಃ ಆಗ ರಾಷ್ಟ್ರಪತಿಯವರಿಗೆ ಸ್ವಾಗತ ಕೋರಿದ್ದು ಅದು ಆ ರಾಜಕೀಯ ರಂಗಕ್ಕೂ ಒಂದು ಆಶೀರ್ವಾದ ಸಿಕ್ಕದಂಗ ಆಯ್ತು ಏನೋ ಗೊತ್ತಿಲ್ಲ.
ಹೌದೌದು ಹೌದು. ಆಮೇಲೆ ನಾನು ಅಲ್ಲಿ ಸ್ವಲ್ಪ ರ- ಅಂದ್ರೆ ನನಗೆ ಆಸಕ್ತಿ ಇತ್ತಲ್ಲ, ಸಾಮಾಜಿಕ ಕಾಳಜಿ ಇತ್ತಲ್ಲ.
ಹೌದು,
ಈ ಅಂದ್ರೆ ಹೊರಗಡೆ ಇದ್ದೆ, ಮದ್ವೆ ಆದ್ಮೇಲೆ ಹೊರಗಡೆ ಇದ್ದಾವಾಗ್ಲೂ ಸ್ವಲ್ಪ ಕಾಳಜಿ ಇತ್ತು.
ಹಾಗೆ.
ಹಂಗಾಗಿ ಅದೆಲ್ಲ ಬೆಳೆಸ್ಕೊಂಡಿದ್ನಲ್ಲ.
ಹೌದು,
ಆಗೆಲ್ಲ ಹೆಣ್ಮಕ್ಳು ಮುಂದೆ ಬರ್ತಿರ್ಲಿಲ್ಲ, ನಾವುಳದ್ದು ಹಳ್ಳಿ ಅಲ್ಲ.
ಬರ್ತಿರ್ಲಿಲ್ಲ. ಹೌದು ಹೌದು ಹೌದು
ಹಂಗಾಗಿ ಸೊಸೈಟಿಲಿ ಎಲ್ಲ ನಾ ಡೈರೆಕ್ಟರ್ ಆಗಿದ್ದೇನೆ, ಅಧ್ಯಕ್ಷ ಆಗಿದ್ದೇನೆ, ಎಲ್ಲ ಆಗಿದ್ದೇನೆ. ಖಾದಿ ಗ್ರಾಮೋದ್ದಲ್ಲಿ ಗ್ರಾಮೋದ್ಯೋಗ.
ಹೌದು. ಅಂದ್ರೆ ನಿಮ್ಮ ಈ ವ್ಯಕ್ತಿತ್ವಕ್ಕೆ ಶ್ರದ್ಧಾದೇವಿಯವರು ಒಂದು ಶಕ್ತಿಯು ಅವರ ಒಂದು ವ್ಯಕ್ತಿತ್ವದಿಂದಾನು ತುಂಬಾ ನೀವು ಪ್ರೇರೇಪಣೆ ಪಡೆದಿರ್ಬೋದು.
ಹ್ಮ್. ಹೌದೌದೌದು ಹೌದೌದು. ಅವ್ರಿಗೆ ವಿದ್ಯೆ ಇಲ್ದಿದ್ರುನು ಆ ಒಂದ್ ಶಕ್ತಿ ಇತ್ತು.
ಹ್ಮ್
ಅಂದ್ರೆ ಅವ್ರು ಯಾವಾಗ್ಲೂ ಎಲ್ಲ ಜ ಆ, ಪ- ಧ್ಯಾನ ಅಂದ್ರೆ ಜಪ ಮಾಡೋದಾಗಿತ್ತು.
ಹ್ಮ್.
ಖಾಲಿ ಇದ್ದಾಗ ಹಂಗೆ ಇರ್ತಿರ್ಲಿಲ್ಲ ದಿವ್ಸ.
ಹಾ, ಧ್ಯಾನ ಮಾಡ್ತಾ ಇರ್ತಿದ್ರು.
ಹೌದು, ಧ್ಯ- ಹಾ ಹಾ ಸ್ನಾನ ಮಾಡ್ಕೊಂಡು ಮಾಡ್ಬೋದು. ನಮ್ಮಲ್ಲಿ ಆ ತರದ ಇದಿರ್ಲಿಲ್ಲ. ಮಡಿ ಮಡಿ ಉಟ್ಕೊಂಡ್ರೆ ಮಾತ್ರ ಮಡಿ, ಆ ಭಾವನೆ ಇರ್ಲೇ ಇಲ್ಲ.
ಮಾತ್ರ ಮಾಡಿ ಹಾಗಿಲ್ಲ, ಶುದ್ಧವಾಗಿದ್ರೆ ಆಯ್ತು, ಮನ ಶುದ್ಧ ಇದ್ರೆ ಆಯ್ತು.
ಹಾ ಹೌದು, ಮನುಷ್ಯದ್ದೇ. ಹೌದು ಹೌದು
ಸೊ ಶ್ರದ್ಧಾದೇವಿಯವರು ಕೂಡ ದೈಹಿಕ ಸ್ವಚ್ಛತೆ ಅಷ್ಟೇ ಅಲ್ಲ, ಮಾನಸಿಕವಾದಂತಹ ಸ್ವಚ್ಛತೆಯ ಬಗ್ಗೆ ಮತ್ತೆ ಮಾಡುವ ಕೆಲಸದಲ್ಲಿ ಶ್ರದ್ಧೆಯೇ ಧ್ಯಾನ ಅನ್ನೋ ತರದಲ್ಲಿ ಒಂಥರ ಅವರ ಶ್ರದ್ಧೆಯೇ ಧ್ಯಾನ ಅನ್ನೋ ತರದಲ್ಲಿ ಎಲ್ಲದರಲ್ಲೂ ಶ್ರದ್ಧೆ.
ಹೌದು ಹೌದು. ಈಗಲೂ ಇದೆ ನನ್ನ ಹತ್ರ ಉಗ್ಗ ಇದೆ. ನಮ್ ತಂದೆ ತ- ಹೌದು, ಇಟ್ಕೊಂಡಿದ್ದೇನೆ ನಾನು.
ಹಾ, ಆಗ ತಂದದ್ದು.
ಆ, ತ- ನಂಗ್ ಬೇಕು ಅಂದೆ, ನಮ್ ತಮ್ಮ ಕೊಟ್ಟಿದ್ದಾನೆ ಆಗ.
ಹೌದು, ಅದ್ಭುತವಾದ
ಆ,
ಅದೆಲ್ಲ ಅಂದ್ರೆ ಈಗ ನೆನಪಾದ್ರೆ ಎಷ್ಟು ಖುಷಿ ಅಂದ್ರೆ ಸಂಭ್ರಮ.
ಹೌದೌದು ಹೌದು
ಆಗಿನ ಇದ್ರಲ್ಲಿ ಒಂದು ಫಸ್ಟ್ ಟೈಮ್ ಇದೊಂದನ್ನ ಅಪ್ಪ ತಂದು ಕೊಟ್ಟಿದ್ದು ಹೀಗೆ ಅಂತ.
ಹೌದೌದು. ನಾ ತಗೊಂಬ ಒಂದ್ ಅದು ಒಂದಿದೆ ನನ್ನ ಹತ್ರ ಇವತ್ತಿಗೂ.
ಓ, ತುಂಬಾ ಸಂತೋಷ. ಆಮೇಲೆ ಅವರು ಆ ಮಜ್ಜಿಗೆ ಮೊಸರು ಹೆಪ್ ಮಾಡ್ತಾ ಇದ್ದಿದ್ದು ಶ್ರದ್ಧಾದೇವಿ ಅವರು ತುಂಬಾ ನೀಟಾಗಿ.
ಹೌದೌದು ಹೌದು. ಭಾರಿ ಡೆಲಿಕ್ ಹೌದು. ಅವ್ರು ಒಂದ್ಸರಿ ಹಿಂಗ್ ಹಿಂಗ್ ಬಿಟ್ರು ಅಂದ್ರೆ ಆಯ್ತು ಅದು.
ಹಾ, ಅಷ್ಟ್
ಹ್ಮ್. ಹಾಗೆಲ್ಲ ಕೈಯಲ್ಲೇ ಹಿಂಗೆ ಹಿಂಗೆ ಮಾಡೋದಾಗಿತ್ತು ಸಾಧಾರಣ.
ಹೌದೌದು, ಹಾ ಹೌದು,
ಅದು ಹಂಗೆ ಎಲ್ಲಾ ಕೈಯೂ ಹಾಕಂಗಿಲ್ಲ, ಇದು ಮಾತ್ರ ಹಿಂಗೆ.
ಇದು ಮಾತ್ರ ಮಾಡಿ ಅಂದ್ರೆ ಅವ್ರು ಅಷ್ಟು ಆ ಪದ್ಧತಿ ಅವ್ರ ಪ್ರಕಾರನೇ ಮಾಡ್ಕೊಂಡು ಹೋಗ್ತಿದ್ರು, ಶಿಸ್ತು.
ಹ. ಹ, ಹೌದೌದು. ನಂಗೆ ಪ್ರಜ್ಞನಿಗೆ ಮಾತ್ರ ಬಂತು ಅದೆಲ್ಲವ.
<laughs> ಹಿಂಗ್ ಹಾಕಿ ಹಿಂಗ್ ಮಾಡೋದು.
ಅಂದ್ರೆ ಅಂದ್ರೆ ನಾಯಿಗೆ ಆ ತರ ಹಾಕದಿದ್ರು ನಾ ಪದ್ಧತಿ ಗೊತ್ತಿದೆ,
ಹೌದು, ಪದ್ಧತಿ ಹಾಗೆ ಅಂತ. ಸೊ ಇದೆಲ್ಲ ಶ್ರದ್ಧಾದೇವಿಯವರ ಬಳ ಬಳುವಳಿ ಅವರಿಂದ.
ಬಳುವಳಿ ಅದು. ಅಂದ್ರೆ ಆ ತರದ ಜೀವನ ಹೆಂಗೆ ಹೇಳೋ ಒಂದು ಪರಿಚಯ ಇದೆಯಲ್ಲ, ಅವ್ರು ಬಿಡೋದಕ್ಕಾಗೋದಿಲ್ಲ.
ಹೌದು ಹೌದೌದು. ಮತ್ತೆ ಶ್ರದ್ಧಾದೇವಿ ಅವರಿಗೆ ನೀವೆಲ್ಲ ಅಕ್ಕ ಅಂತ ಕರಿತಿದ್ರ ಅಮ್ಮ?
ಹ ಅಕ್ಕ ಅಕ್ಕ ಅಂದ್ರೆ ಅಕ್ಕ ಅಂದ್ರೆ ಅವ್ರ ತಂಗಿ ನಮ್ಮನೇಲೆ ಬ ಸುಮಾರು ದಿವಸ ಪ್ರತಿ ದಿವಸನೂ ಬರ್ತಿದ್ರು ಅವರು ಸಣ್ಣ ಇರುವಾಗ.
ಹೇಗೆ ಅಕ್ಕ? ಹಾ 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 ನೀವು ಸಣ್ಣ ಇರುವಾಗ ಅವರು ಅಕ್ಕ ಅಂತ ಕರಿ
ಹ ಅಕ್ಕ ಅಂದುತ್ತೆ ನಾವೆಲ್ಲರೂ ಅಕ್ಕ ಅಂದ್ವಿ. ನಮ್ ತಂದೆ ಇವ ಎಲ್ಲರೂ ಹ ಅಕ್ಕ ಅಂತ ಕರೆದ್ರು.
ಎಲ್ಲರೂ ಅಕ್ಕ ಅಂತಾನೆ. ಸೊ ಮನೆಯ ಎಲ್ಲ ಮಕ್ಕಳಿಗೂ ಕೂಡ ಶ್ರದ್ಧಾದೇವಿಯವರು ಅಕ್ಕನೇ. ನೀವು ಹುಟ್ಟುವಾಗ ಶ್ರದ್ಧಾದೇವಿಯವರ ವಯಸ್ಸೆಷ್ಟು ಸಾಮಾನ್ಯ ಅಂದಾಜು?
ಅಂದಾಜು ನಾ ಹುಟ್ಟುವಾಗ ಅವ್ರಿಗೆ ಸಾಧಾರಣ ಒಂದ್ ನಲವತ್ಮೂರ್ ನಲ್ವತ್ನಾಲ್ಕು ಇರ್ಬೋದು, ನ ನಲ್ವತ್ತೆರಡು ನಲ್ವತ್ ನಲ್ವತ್ತೆರಡು ಇರ್ಬೋದು ಬಹುಶಃ.
ಓ ಹೌದಾ, ಅಷ್ಟು ವಯಸ್ಸಾಗಿತ್ತ? ಹಾ ಹಾ
ಅಂದ್ರೆ ನನಗೆ ನಮ್ಮ ತಮ್ಮನಿಗೆ ಐ ಐದು ವರ್ಷ ಡಿಫ್ರೆನ್ಸ್.
ಹ್ಮ್ ಹಾ ಇವ್ರು
ಅಂದ್ರೆ ಆಮೇಲೆ ಮತ್ತೆ ಅವ ನಲವತ್ತೇಳನೇ ವರ್ಷ ಕೊಟ್ಟಿದ್ದಾನೆ ನಮ್ಮ ತಾಯಿಗೆ.
ಓ ಹೋ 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 ನಲ್ವತ್ತೇಳನೇ ವಯಸ್ಸು.
ಯೋ ಹುಟ್ಟಿದಾನೆ ಅಂತ ಅಂದಾಜು ನಂದು, ಇಲ್ಲಾಂದ್ರೆ ಆಮೇಲೆ ಇದಿರೋದಿಲ್ಲ.
ಹಾ ಅಂದಾಜು
ನಾ ಹುಟ್ಟಬೇಕಾದ್ರೆ ನಲ್ವತ್ತೆರಡು ನಲ್ವತ್ತು, ನಂಗೆ ಅವನಿಗೆ ಐದು ವರ್ಷ ಹೆಚ್ಚು ಕಮ್ಮಿ.
ಹಾಗಾಗಿರ್ಬೋದು. ನೀವು ನೀವು ಎಷ್ಟನೇ ಮಗಳು?
ನಾನು ಐದು ಜನ ಹೆಣ್ಮಕ್ಳಲ್ಲ, ಐದು ಅಲ್ಲ ಹಾ ಐ ಮೂರ್ ಅಲ್ಲ ಅಲ್ಲ ನಾಲ್ಕು ಜನ ಹೆಣ್ಮಕ್ಳು.
ಅಲ್ಲಿ ಮತ್ತೆ ಸೋಮಶ್ರವ ಸತ್ಯಶ್ರವ ನಾಲ್ಕು ಜನ ಹೆಣ್ಮಕ್ಳು ಅಲ್ಲಿ.
ಹ್ಮ್ ಅದು ನಾನು ಕಿರಿಯವಳು ಹೆಣ್ಮಕ್ಳಲ್ಲಿ, ನಮ್ಮ ತಮ್ಮ ಕಿರಿಯವ ಗಂಡು ಮಕ್ಳಲ್ಲಿ.
ಹಾ ಹಾ ಗಂಡ್ ಮಕ್ಳಲ್ಲಿ ಹಾಗೆ.
ಮಧ್ಯೆ ಮಧ್ಯೆ ಅಂದ್ರೆ ಶಚಿ ಶಚಿ ಅಂತ ಇದ್ರಲ್ಲ, ಸತ್ಯಶ್ರವ ಆದ್ಮೇಲೆ ಶಚಿ, ಹಾ ದೊಡ್ಡವ.
ಹೌದು. ಓ ಸತ್ಯಶ್ರವ ದೊಡ್ಡವ. ಹಾ
ಶಚಿ ಆದ್ಮೇಲೆ ಆ ಪ್ರಜ್ಞಾ, ಪ್ರಜ್ಞಾ ಆದ್ಮೇಲೆ ನಾವು ಮೂರು ಒಂದೇ ಸರಿ.
ಹಾ
ಅಂದ್ರೆ ಮಧ್ಯೆ ಗಂಡು ಮಕ್ಳಾಗ್ಲಿಲ್ಲ.
ಈಗ ಇಲ್ಲ, ಈಗ ಮೊದ್ಲು ಸೋಮಶ್ರವ ಫಸ್ಟ್, ಸೋಮಶ್ರವ, ಆಮೇಲೆ ಮೇಧ, ಆ ಮೇಧಾದೇವಿ, ಹ ಸತ್ಯಶ್ರವ, ಹಾ
ಹೌದು. ಮೇಧ, ಹಾ ಮೇಧ ಆದ್ಮೇಲೆ ಸತ್ಯಶ್ರವ, ಸತ್ಯಶ್ರವ ಆದ್ಮೇಲೆ ಶಚಿ, ಹಾ ಆದ್ಮೇಲೆ ಪ್ರಜ್ಞಾದೇವಿ, ಆಮೇಲೆ ನಾನು,
ಶಚಿದೇವಿ, ಪ್ರಜ್ಞಾದೇವಿ, ಭಾರತೀ ದೇವಿ, ಆಮೇಲೆ ದೇವಶ್ರವ. ಹೀಗೆ
ಹಿಂಗೆ ಆತರ.
ಆಗೆಲ್ಲ ನಿಮಗ್ ನೆನ್ಪಿದ್ದಂತೆ ಆಗ ಅವರು ಗರ್ಭಿಣಿ ಆದಾಗ ಹೇಗೆ? ಈಗೆಲ್ಲ ಅಂದ್ರೆ ಗರ್ಭಿಣಿ ಅಂದ್ರೆ ಒಂದು ಬೆಡ್ ರೆಸ್ಟ್ ತರ ಹೀಗಿರ್ತದಲ್ಲ, ಅವಾಗ ಹೇಗಿತ್ತು ನಿಮಗ್?
ಆದ್ರೆ ಅದು ನಂಗೆ ನೆನಪಿಲ್ಲ, ಯಾಕೆ ಗೊತ್ತಾ, ಸಣ್ಣ ಇತ್ತಲ್ಲ ವಯ, ಅಂದ್ರೆ ಸ್ವಲ್ಪ ದಪ್ಪ ಹೊಟ್ಟೆ ದಪ್ಪಿದ್ದು ಒಂದ್ ಸ್ವಲ್ಪ ನೆನಪಿದೆ.
ನೀವು ಸಣ್ಣವರು. ಆದ್ರೆ ಗರ್ಭಿಣಿ ಆದಾಗ್ಲೂ ಎಲ್ಲ ಕೆಲಸ ಕಾರ್ಯ ನಿಭ ಎಲ್ಲ ಒಬ್ಬಂಟಿ ಅಂದ್ರೆ ಎಲ್ಲ ನಿಭಾಯಿಸ್ಬೇಕಲ್ಲ.
ಹ್ಞೂ ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು. ಹೌದೌದು ಹೌದೌದು ಮಾಡ್ತಿದ್ರು.
ಈಗ ಕೆಲಸದವ್ರು ಬಂದ್ರು ತಾನು ನಿಭಾಯಿಸ್ಬೇಕು.
ಅಂದ್ರೆ ಮಾಡ್ತಿದ್ರು, ಕೊನೆ ದಿವಸದವರೆಗೂ ಮಾಡ್ತಿದ್ರು. ಅಂದ್ರೆ ಅಡ್ಗೆ ಇದು ಎಲ್ಲ.
ಆಗೆಲ್ಲ ಹೆರಿಗೆ ಮನೇಲಿ ಆಗ್ತಿತ್ತ?
ಹೌದು, ಮನೇಲಿ ಒಂದು, ಹೊರಗಡೆ ಇಲ್ಲ,
ಓ, ನೀವೆಲ್ಲ ಮನೇಲೆ ಹುಟ್ಟಿದ್ದು?
ಎಲ್ಲರೂ ಮನೇಲೆ. ನಮ್ಮ ಅಕ್ಕನ ಅಕ್ಕ ದೊಡ್ಡ ಅಕ್ಕ ಇದ್ದಾಳಲ್ಲ, ಅವಳಿಗೂ ಮನೇಲೇ ಆಗಿದ್ದೆ.
ಹ್ಮ್. ಹಾಗೆ ಅವಾಗ ಯಾರ್ ಮಾಡ್ತಿದ್ರು? ಬರ್ತಿದ್ರ ಯಾರಾದ್ರು?
ಬರ್ತಿದ್ರು ಅವರೇ, ಕೆಲವರು ಇರ್ತಿದ್ರಲ್ಲ, ಅವಳಿಗೆ ಬಿಜ್ಗಿತ್ತಿ ಅಂತ ಹೇಳ್ತಿದ್ರು,
ಹಾ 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 ಬೀಜಗಿತ್ತಿ, ಹೌದ್ ಹೌದು, ಬೀಜಗಿತ್ತಿಯರು ಬಂದು ಮನೆಯಲ್ಲೇ.
ಬಿಜ್ಗಿತ್ತಿ ಅಂತ ಹೇಳ್ತಿದ್ರು. ಹ್ಮ್ ಮನೆಯಲ್ಲೇ ಇಲ್ಲ.
ಅವರು ಬಾಳಂತನಕ್ಕೆ ತಾಯಿ ಮನೆಗೆ ಹೋಗ್ತಿದ್ರ?
ಇಲ್ಲಪ್ಪ, ಅವ್ರು ಒಂದ್ ದಿವ್ಸ ತಾಯಿ ಮನೆಗೆ ಹೋಗೇ ಇಲ್ಲ. ಬಂದ್ಮೇಲೆ ಒಂದ್ ರಾತ್ರಿನು ಒಂದ್ ರಾತ್ರಿನೂ ಉಳಿಲಿಲ್ಲ ಇಲ್ಲೇ,
ಆಶ್ಚರ್ಯ. ಇಲ್ಲೇ ಗಂಡನ ಮನೆ ಬಂದ್ಮೇಲೆ
ಹೋಗ್ಲೇ ಇಲ್ಲ. ನಾನಂತೂ ಹೋಗಿದ್ ನೋಡ್ಲಿಲ್ಲ.
ಒಬ್ಬ ಎಂತ ಒಂದು ಅಲ್ಲ, ಇದು ಒಂದ್ ತಪಸ್ಸೇ ಅವರದ್ದು.
ಅಂದ್ರೆ ಅಂದ್ರೆ ತುಂಬಾ ಆತ್ಮೀಯತೆ ಇತ್ತು. ಮತ್ತೆ ಅವ ನಮ್ಮ ಅಜ್ಜನ ಮನೇಲಿ ಅವರೇ ಬಂದಿ ಹೋಗಿ ಮಾಡ್ತಿದ್ರು ಆಗಾಗ.
ಹ್ಮ್ ಹಾ
ಅಂದ್ರೆ ಬಂದಿ ಆಗ ಅಂದ್ರೆ ದಿನ ಎಲ್ಲ ಬರ್ತಿರ್ಲಿಲ್ಲ. ಅಂದ್ರೆ ಈ ಅಣ್ತಮ್ಮನ ಬಿದಿಗೆ ಎಲ್ಲ ಇತ್ತಲ್ಲ, ಅವರೇ ಬರ್ತಿದ್ರು
ಹಾ ಆವಾಗೆಲ್ಲ ಬರ್ತಿದ್ರು ಹಾಗೆ, ಕರೆಕ್ಟ್.
ಹಿಂಗೆ ಅಷ್ಟೇ.
ಹೀಗೆ ಹಾಗೆ ಹೀಗೆ ಇವತ್ತು ನಾವು ಶ್ರದ್ಧಾದೇವಿಯವರ ಬಗ್ಗೆ ಒಂದಿಷ್ಟು ಕುತೂಹಲಕಾರಿಯಾದಂತಹ ವಿಷಯವನ್ನ ಶ್ರೀಮತಿ ಭಾರತಿ ಬೇಳೂರವರ ಬಾಯಿಂದ ಕೇಳಿದ್ವಿ.
ಹಾ
ತುಂಬಾ ಧನ್ಯವಾದಗಳು, ತುಂಬಾ ಖುಷಿ ಆಯ್ತು. ಆ ಹೀಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನ ದೈವರಾತರ ಬಗ್ಗೆ, ಶ್ರದ್ಧಾದೇವಿಯವರ ಬಗ್ಗೆ, ಅವರ ಜೀವನದ ಬಗ್ಗೆ ನಾವು ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯ ತನಕ ನಮಸ್ಕಾರ.
ಹ್ಮ್ ನಮಸ್ಕಾರ.
ನಮಸ್ಕಾರ.